ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to natural star Viraj YouTube channel. ಏನಪ್ಪ ಇವತ್ತಿನ ವಿಡಿಯೋ ಅಂದರೆ, ನಮ್ಮೂರಿಗೆ ಭಾರತ್ ಪೈಲ್ವಾನ್ ಸರ್ಕಸ್ ಅವ್ರು ಬಂದಿದ್ದಾರೆ. ಅವರು ಯಾವ್ಯಾವ ಥರ ಸರ್ಕಸ್ ಮಾಡ್ತಾರೆ ಅಂತ ನೋಡಬೇಕು.
ಹಾ, ಈ ಲಗನ ಅದೊಂದು ಕಲ್ಲು ಹೊಡೆದು ತೋರಿಸ್ಬೇಕ್ರಿ ಅಣ್ಣ. ಗಾಡಿ ಮೇಲೆ, ಎದೆ ಮೇಲೆ, ಹೊಟ್ಟಿ ಮೇಲೆ ಪಾಸ್ ಮಾಡಿ ತೋರಿಸ್ತಾರೆ. ಹಲ್ಲಾಗ ಹಿಡಿದು ಗಾಡಿ ಜಗ್ಗಿ ತೋರಿಸ್ತಾರೆ. ಲೇಟ್ ಆಗಂಗಿಲ್ಲ, ಬೇಗ ಜಲ್ದಿ ಆಗುತ್ತೆ. ಏ ಸಿದ್ದಪ್ಪ ಸುಂದರಪ್ಪ ಇಲ್ಲಿ ಸಾವಿರ ನಂಬರ್ ಅದೊಂದು ಉದ್ದು ಇಡಪ್ಪ. ಅಲ್ಲಿ ಮೂಲ್ಯಾಗ ಕೂತಾರ, ಸುಮ್ಮನೆ ಕುಂದ್ರಬೇಕು. ಹಂಗ್ಯಾಗ ಹುಳ ಕಡ್ದಾರ ಗತ್ಲೆ. ಹಾ, ಸುಮ್ಮನೆ.
ಆ ಗಾಡಿ ಹಗ್ಗ ಬಿಟ್ಟು ಟೈಮ್ ಮಾಡಬೇಡ್ರಿ. ನೋಡ್ರಿ ಅಣ್ಣ, ಇದರಲ್ಲಿ ಒಂದು ತುಂಡು, ಇದೊಂದು ಹೊಡೆದ್ಬಿಟ್ಟು ಇಲ್ಲಿ ಹಿಡ್ಕೊಂಡು ಹಿಂಗ ಗುಂಡು ಒಂದ್ ಕೈಲಿ ಎತ್ತಿ ಆ ಗಾಡಿ ಕೆಳಗಡೆ ಮನ್ಕೊಂಡು ಹೊಟ್ಟೆ ಮೇಲೆ ಗಾಡಿ ಬಿಟ್ಕೊಂಡು ಬಿಡ್ತೀವಿ. ಹಲ್ಲಲ್ಲಿ ಗಾಡಿ ಇಳಿತೀನಿ, ಕಾರ್ಯಕ್ರಮ ಮುಗೀತು. ಹತ್ತು ನಿಮಿಷ ಐತಿ ನೋಡ್ರಿ ಅಣ್ಣ. ಇದು ಔಷಧಿ ನಾನು ಒಂಚೂರು ಹೊಟ್ಟೆಲಿ ಕುಡಿತೀನಿ. ಎದಕ್ಕೋಸ್ಕರ ಹೊಟ್ಟೆಲಿ ಕುಡಿತೀನಿ ಅಂದ್ರ, ಆ ಗಾಡಿ ನನ್ನ ಹೊಟ್ಟೆ ಮೇಲಗಡೆ ಹೊಂಟೋಗ್ಬಿಡ್ತಂದ್ರ ನನ್ನ ಹೊಟ್ಟೆಯಲ್ಲಿ ನೋವು ಆಗ್ಬಾರ್ದು, ಏಟ್ ಆಗ್ಬಾರ್ದು, ಕಿಡ್ನಿ ಗುಂಡಿಗೆಗೆ ನೋವು ಆಗ್ಬಾರ್ದಂತ ಈ ಔಷಧಿನ ನಾನು ಹೊಟ್ಟೆ ಕುಡಿತೀನಿ. ನೀವು ತಪ್ಪು ತಿಳಿಬೇಡ್ರಿ. ಆ ಔಷಧಿ ಕುಡಿದ್ಬಿಟ್ಟು ಗಾಡಿ ಹೊಟ್ಟೆ ಮೇಲೆ ಬಿಟ್ಕೊಂಡ್ರು, ಗುಂಡಿ ಎತ್ಬಿಟ್ರು, ಕೈಲಿ ಕಲ್ಲು ಹೊಡೆದ್ರು, ಹಲ್ಲಲ್ಲಿ ಹಿಡಿದು ಗಾಡಿ ಎಳೆದ್ರು, ಆ ಔಷಧಿ ಒಳಗಡೆ ಏನಾರ ಜಾದು ಗಿದು ಮಾಡಿರ್ಬೋದಂತ ತಪ್ಪು ತಿಳಿಬೇಡ್ರಿ. ಜಾದು ಏನಿಲ್ಲ, ಅದು ನಮ್ಮ ಭೂಮಿ ತಾವೊಳಗ ಬೆಳೆದಂತ ವನಸ್ಪತಿ. ಅದು ಇದು ನಮ್ಗಷ್ಟೇ ಅಲ್ಲ, ಅದು ನಿಮಗೂ ಬರ್ತೈತಿ, ಅದು ನಿಮಗೂ ಬರ್ತೈತಿ. ನೀವು ದುಡ್ಡು ಕೊಟ್ಟು ತಗೋರಪ್ಪ ಅಂತಲ್ಲ, ಇದು ಫ್ರೀ ಐತಿ, ನಿಮ್ಗೆ ಹಚ್ಕೊಳಕ್ ಫ್ರೀ ಐತಿ, ಹಚ್ಕೊಳ್ರಿ, ಯಾರು ದುಡ್ಡು ಕೊಡಬೇಡ್ರಿ. ಇದರಲ್ಲಿ ಪರಮಾತ್ಮ ಬಹಳ ಶಕ್ತಿ ಕೊಟ್ಟಾರ್ರಿ, ನಿಮ್ಗೆ ಗೊತ್ತಿಲ್ಲ. ಈ ಔಷಧಿ ನಮ್ಮ ಹತ್ರ ಇಲ್ಲ, ಅದು ನಿಮ್ಮ ಹತ್ರನೂ ಐತಿ. ಎಲ್ಲಿ ಐತದು? ನಿಮ್ಮ ಮೊಬೈಲ್ನಲ್ಲಿ, ನಿಮ್ಮ ಮೊಬೈಲ್ನಲ್ಲಿ ಐತ್ರಿ. ನಮ್ಮ ಹೆಸರು ಹೇಳ್ರಿ, ಭಾರತ್ ಪೈಲ್ವಾನ್, ಭಾರತ್ ಪೈಲ್ವಾನ್ ಆಯುರ್ವೇದಿಕ್ ರಾಮಬಾಣ ವನಸ್ಪತಿ ಔಷಧಿ. ಭಾರತ್ ಪೈಲ್ವಾನ್ ಆಯುರ್ವೇದಿಕ್ ರಾಮಬಾಣ ವನಸ್ಪತಿ ಔಷಧಿ ವಿಡಿಯೋ ಅಂತ ಹೇಳ್ಬಿಡ್ರಿ. ಈ ಮೊಬೈಲ್ ಒಳಗಡೆ ಯಾವ ಬೇರು, ಯಾವ ಗಿಡದ್ದು, ಯಾವ ವನಸ್ಪತಿ ಎಲ್ಲಾದು ವಿಡಿಯೋನ ಬರ್ತೈತಿ, ನಿಮ್ಮ ಮೊಬೈಲ್ ಆಗ ಬರ್ತೈತಿ. ತೆಗೆದ್ ನೋಡ್ರಿ, ನಮ್ಮ ಫೋಟೋ ಗಿಟೋ ನಮ್ಮ ಔಷಧಿ ಎಲ್ಲಾ ಬರ್ತೈತಿ, ತೆಗೀರಿ. ಅದ್ ಎದಕ್ಕೋಸ್ಕರ ಬರ್ತೈತಿ, ಎಲ್ಲಾ ಬರ್ತೈತಿ, ಅದ ವಿಡಿಯೋ ಹೇಳ್ತೈತಿ, ತೆಗೆದ್ ನೋಡ್ರಿ. ಈಗ ಔಷಧಿ ಕುಡಿತೀನಿ ಇಲ್ಲಿ ನೋಡ್ರಿ, ಇಲ್ಲಿ ಇದು ನೀರು ಹಾಕ್ರಿ, ನೀರು. ಹ್ಮ್ ಇದು ನಮ್ಮ ಭೂಮಿ ತಾಯಿ ಒಳಗಡೆ ಬೆಳೆದಂತ ಪರಮಾತ್ಮ ಕೊಟ್ಟಂತ ವನಸ್ಪತಿ ಇದು. ಇದು ಕುಡಿತೀನಿ ಈಗ. ಇದು ಕುಡಿದು ಗಾಡಿ ಮೇಲ್ಗಡೆ ಹೊಟ್ಟೆ ಮೇಲೆ ಇದು ಕುಡಿದ್ರೆ ಏನಾಗತ್ತೆ ರೀ? ಇದು ಕುಡಿದ್ಬಿಟ್ರೆ ನನ್ನ ರಕ್ಷಣಕ್ಕಾಗಿ, ನನ್ನ ಸೆಕ್ಯೂರಿಟಿಗಾಗಿ ನಾ ಇದು ಕುಡಿದ್ಬಿಟ್ರೆ ಹೊಟ್ಟೆ ಒಳಗಡೆ ನೋವು ಆಗಂಗಿಲ್ಲ, ಕಿಡ್ನಿಗೆ ಪೆಟ್ಟಾಗಲ್ಲ, ಕಳ್ಳಿಗೆ ಪೆಟ್ಟಾಗಲ್ಲ, ಅದಕ್ಕೋಸ್ಕರ ಕುಡಿತೀನಿ. ಇದು ಔಷಧಿ ನೀವು ಹಾಕೊಳ್ರಿ, ನನಗ್ ದುಡ್ಡು ಕೊಡ್ಬೇಡ್ರಿ. ಎರಡು ನಿಮಿಷದಲ್ಲಿ ನೀವು ಆರಾಮಾಗ್ತೀರಿ. ಡಾಕ್ಟರ್ ಹತ್ರ ಹೋಗಿರಲ್ಲ, ಇಂಜೆಕ್ಷನ್, ಗುಳಿಗಿ ಮತ್ತು ಸಲೈನು ಒಂದ್ ಐದಾರು ಸಾವಿರ ರೂಪಾಯಿ ಡಾಕ್ಟರ್ಗೆ ಕೊಟ್ಟಿದ್ರಲ್ಲ ಅಣ್ಣ, ನಿಮ್ಗೆ ನೋವು ವಾಸಿ ಆಗಿಲ್ಲ, ನಿಮ್ಗೆ ಗುಣ ಆಗಿಲ್ಲ. ಇದು ಹಚ್ಕೊಳ್ರಿ, ಎರಡೇ ನಿಮಿಷದಲ್ಲಿ ಎರಡೇ ನಿಮಿಷದಲ್ಲಿ ನಿಮ್ಮ ನೋವೇ ಇರಂಗಿಲ್ಲ, ಎಲ್ಲ ನೋವು ಸತ್ತೋಗ್ಬಿಡ್ತೈತಿ. ಹಚ್ಕೊಂಡ್ ನೋಡ್ರಿ, ಈ ಔಷಧಿ ನನ್ನ ಬಗ್ಗೆ ಐತಿ ಅಥವಾ ನಿಮ್ ಬಗ್ಗೆನೂ ಐತಿ. ಬರ್ರಿ ಹಿರಿಯರು ಬರ್ರಿ, ಒಂದು ಇಪ್ಪತ್ತು ಹತ್ತು ಇಪ್ಪತ್ತು ಜನ ಬರ್ರಿ, ಒಬ್ರಿಬ್ರಲ್ಲ, ಒಂದು ಇಪ್ಪತ್ತು ಜನ ಬಂದು ಹಚ್ಕೊಂಡ್ ನೋಡ್ರಿ. ಹಾ, ಈಗ ಈಗ ಯಾರಿಗೆ ಬೆನ್ನು ನಡ ನೋವಿದ್ರೆ ಹಚ್ಕೊಬರ್ರಿ. ಅಲ್ಲಿ ಹೇಳ್ರಿ, ಚೆನ್ನಾಗಿರಲಿ ಪೈಪ್, ಅಲ್ಲಿ ಬೆಳಕಿಗೆ, ಅಲ್ಲಿ ಬೆಳಕಿಗಿಡ್ರಿ, ಬೆಳಕಿಗೆ, ಅಲ್ಲಿ ಬೆಳಕಿಗಿಡ್ರಿ, ಕೂತ್ಕೊಳ್ರಿ ಅದ್ರ ಮೇಲೆ, ಅದ್ರ ಮೇಲೆ ಕೂತ್ಕೊಳ್ರಿ, ಕೂತ್ಕೊಳ್ರಿ ಪೈಪ್ ಮೇಲೆ. ಹಿರಿಯರು ಬರ್ರಿ, ಹಿರಿಯರು, ದೊಡ್ಡವರು ಹಿರಿಯರು, ಹಾ ದೊಡ್ಡವ್ರು ಬರ್ರಿ. ಬಹಳ ನೋವು ಐತಲ್ಲ ಅವ್ರು ಬರ್ರಿ, ಬಹಳ ನೋವು ಇದ್ದವ್ರು ಬರ್ರಿ. ಆ ನಿಗಲು ನಿಗಲು ನೆಗಲ್ ನೆಗಲ್ ಮೇಲೆ ಕುಂಡ್ರ, ನೆಗಲ್ ಮ್ಯಾಗ ಕುಂಡ್ರಸ್ರಿ ಅವ್ರಿಗೆ.
ಹಾ, ಅಲ್ಲಿ ಬಂದ್ರು ನೋಡು ಹಿರಿಯರು, ದೊಡ್ಡವ್ರು ಕರ್ಕೊ ಅಲ್ಲಿ. ಅವ್ರು ಕರ್ಕೊ ಅವ್ರಿಗೆ ಇಲ್ಲಿ ಹಿರಿಯರು ಕರ್ಕೊ ಅಲ್ಲಿ.
ಹಾ, ಸುಮ್ನೆ ಇರ್ಬೇಕು, ಯಾರು ಗಲಾಟೆ ಮಾಡಬಾರ್ದು. ಅಲ್ಲಿ ಯಾರು ಹಚ್ಕೊಳ್ಳೋರು ಇದ್ರೆ ಅಲ್ಲಿ ಕುಂದಿರ್ಬೇಕಲ್ಲಿ, ನಂಬರ್ ಹಚ್ಚಬೇಕು. ಅಲ್ಲಿ ಕುಂದ್ರಿ, ತಲೆ ಮೇಲೆ ಕುಂದ್ರಿ. ಅಲ್ಲಿ ಅಲ್ಲಿ ಚೊಂಚ ಬಂದ ಅಲ್ಲಿ ಮೇಲೆ ಕುಂದಿರ್ಬೇಕಲ್ಲಿ. ಅಲ್ಲಿ ಕುಂತಾರಲ್ಲ ಹಿರಿಯರ, ಅಲ್ಲಿ ಹೋಗಿ ಕುಂದಿರ್ಬೇಕ, ಹಚ್ತಾರ. ಇಲ್ಲೆಲ್ಲ ಅಲ್ಲಿ ಕುಂದಿರ್ಬೇಕು. ಅಷ್ಟೆಲ್ಲ ಮಂದಿ ಎದಕ್ ಕೂತಾರ ಅಲ್ಲಿ? ಅಲ್ಲಿ ಕುಂದಿರ್ಬೇಕಲ್ಲಿ.
ನೀ ಸೈಡಿಗೆ ಬರಪ್ಪ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು. ನಾವು ಎಷ್ಟು ಜನ ಕೇಳಿದ್ದೀವಿ? ಇಪ್ಪತ್ತು ಜನ ಹೇಳಿದ್ದೀವಿ. ಒಂಬತ್ತು ಜನ ಜಾಸ್ತಿ ಬಂದಿದ್ದಾರೆ. ಇರ್ಲಿ, ಪರವಾಗಿಲ್ಲ. ಇದು ಎಲ್ಲಾರಿಗೆ, ಇದು ಸಾರ್ವಜನಿಕ ಕೊಡುವಂತದ್ದು, ಸಾರ್ವಜನಿಕ ಹಚ್ಚುವಂತ ವನಸ್ಪತಿ ಐತ್ರಿ ಇದು. ಹಚ್ಕೊಳ್ರಿ, ಗುಣ ಪಡೀರಿ, ಆರಾಮಾಗ್ರಿ. ನನಗೆ ಯಾರೋ ರೊಕ್ಕ ದುಡ್ಡು ಕೊಡ್ಬೇಡ್ರಿ. ನೀವು ರೊಕ್ಕ ದುಡ್ಡು ಕೊಟ್ರೆ ನಾವು ತಗೊಳಂಗಿಲ್ಲ. ಯಾರು ಡಾಕ್ಟರ್ ಹತ್ರ ಹೋಗಿರಿ, ನಿಮ್ಗೆ ಯಾವ್ದು ನೋವು ಕಡಿಮೆ ಆಗಿಲ್ಲ, ಇಲ್ಲಿ ಎರಡು ನಿಮಿಷದಲ್ಲಿ ಅದು ಹೆಂಗ್ ನೋವು ಕಡಿಮೆ ಆಗತ್ತೆ ಅಂತ ನೋಡ್ರಿ. ನೀವು ಯೋಚನೆ ಮಾಡ್ತಾ ಇದ್ದೀರಿ, ಏನಪ್ಪಾ ಇವನು ಎಂತ ಡಾಕ್ಟರ್ಗಳಿಗೆ M D B A B Com course ಕಲಿತಾರೋ doctor, ಆ ಡಾಕ್ಟರ್ಗೆ ನೋವು ಕಡಿಮೆ ಆಗಂಗಿಲ್ಲ. ಇವ ಡೋಮರಾಟ ಮಾಡಕ್ ಬಂದು ಇಲ್ಲಿ ಮಂದಿಗೆಲ್ಲ ಕರ್ಕೊಂಡು ಕುಂಡ್ರಸ್ಬಿಟ್ಟಾನು. ಇವ ಎಣ್ಣೆ ಹಚ್ತಾನಂತ ಎರಡ್ ನಿಮಿಷ ನೋವು ಕಡಿಮೆ ಆಕೈತಂತ, ಅದೇ ಹೆಂಗ್ ಕಡಿಮೆ ಆಕೈತ ಅದು? ಅದೇ ಹೆಂಗ್ ನೋವು ಹೋಗ್ತೈತಿ ಎರಡು ನಿಮಿಷದಲ್ಲಿ? ಡಾಕ್ಟರ್ಗೆ ನೋವು ಕಡಿಮೆ ಆಗಂಗಿಲ್ಲ, ಅದೇ ನೋವು ಕಡಿಮೆ ಮಾಡ್ತಾನೆ ಇವನು ಅಂತ ಯೋಚನೆ ಮಾಡ್ತಾ ಇದ್ರಲ್ಲ, ಅದರಲ್ಲಿ ಬಹಳ ಶಕ್ತಿ ಇದೆ. ಪರಮಾತ್ಮ ಬಹಳ ಶಕ್ತಿ ಕೊಟ್ಟಿದ್ದಾರೆ ಔಷಧಿಯಲ್ಲಿ. ತರ್ಸ್ಕೋರಿ, ತರ್ಸ್ಕೋರಿ, ಮುಖಾಂತರ ತರ್ಸ್ಕೋರಿ, ಬರ್ತೈತಿ. ಇಲ್ಲಿ ಹಚ್ಚೋದಷ್ಟೇ ನಮ್ದು, ಕೊಡೋದಲ್ಲ. ಅವ್ರ ಎಲ್ಲಾರು ಅಪ್ಪಾಜಿ ಅಣ್ಣಗಳು ಏನ್ ಹೇಳ್ತಾರೋ ಎರಡು ನಿಮಿಷದಲ್ಲಿ ಅವ್ರ ಎಲ್ಲಾರು ಏನ್ ಹೇಳ್ತಾರ ಕೇಳೋನು. ಮಾಡ್ರಿ, ಮಾಲಿಶ್ ಮಾಡ್ರಿ ಜಲ್ದಿ. ಇಲ್ಲಿ ನಡ ಬೆನ್ನು ಅಣ್ಣ, ಅದ್ರಲ್ಲಿ ನಾಲ್ಕು ಬಾಟಿ ತಗೋಣ, ಯಾವ ಮನ್ಸಿಗೆ ಬಂದಿದ್ದ ತಗೋಣ.
ಕೊಡ್ರಿ. ನಮ್ಗೆ ಹಚ್ಚಬೇಕಾದ್ರೆ ಎಲ್ಲಾರ್ಗು ಫ್ರೀ ಐತಿ. ನಿಮ್ಗೆ ಔಷಧಿ ಬೇಕಾಗಿತ್ತಂದ್ರ ನನ್ನ ಲೈಸೆನ್ಸು, ರಿಜಿಸ್ಟರ್ ನಂಬರು ಎಲ್ಲ ಕೊಟ್ಟು ಹೋಗಿರ್ತೀನಿ. ನಿಮ್ಗೆ ಆರಾಮಾಗಿತ್ತು, ಗುಣ ಆಗಿತ್ತಂದ್ರ ತರ್ಸ್ಕೊರಿ. ನಿಮ್ಗೆ ಆರಾಮಾಗಿಲ್ಲ, ಗುಣ ಆಗಿಲ್ಲ ಅಂದ್ರ ತರ್ಸ್ಕೊಳಕ್ ಹೋಗ್ಬೇಡ್ರಿ. ಇಲ್ಲಿ ಯಾರು ಔಷಧಿ ತಗೋಬೇಡ್ರಿ, ನಾ ಔಷಧಿ ಕೊಡಂಗಿಲ್ಲ. ಹಚ್ಚಾಕ ಎಲ್ಲಾರ್ಗಿ ಫ್ರೀ. ತೋರಿ ಸರ್, ನಿಮ್ಗೆ ಹಚ್ಬೇಕು. ಎಲ್ಲಿ ನೋವು? ಕೈ ನೋವು. ಏನಾಗಿತ್ತದು? ಆಕ್ಸಿಡೆಂಟ್ ಆಗಿತ್ತು, ನೋವಾಗಿತ್ತು. ಬರ್ರಿ ಸರ್, ಪೂರಾ ನೋವು. ಈಗ ಎಲ್ಲಿ ನೋವು ಬಹಳ, ಎಲ್ಲಿ ನೋವು ಅಂತ ಹೇಳ್ರಿ. ಇಲ್ಲಿ ಬಾಳ ನೋವ, ಇದನ್ನ ಹಚ್ಚುನು. ಇದು ಕಡಿಮೆ ಆತಂದ್ರ ಅದಕ್ಕೆ ಹಚ್ಚುನು. ಮತ್ ಇದೇ ಕಡಿಮೆ ಆಗಿಲ್ಲ ಅಂದ್ರೆ ಅದಕ್ಕೆ ಅದಕ್ಕೆ ಹಚ್ಚಬೇಕು, ಹೌದಲ್ಲ? ಹಾ ನೋಡ್ರಿ, ನಮ್ಮ ಅಣ್ಣ ಆಕ್ಸಿಡೆಂಟ್ ಆಗಿದ್ದು, ಇದು ಕೈ ಮತ್ತು ಕಾಲು ಬಹಳ ನೋವು. ಈಗ ಕೈ ಹಚ್ತೀನಿ, ಅವ್ರು ಏನ್ ಹೇಳ್ತಾರೆ ಕೇಳೋಣ. ಡಾಕ್ಟರ್ ಸಾಹೇಬ್ರು ಐನೂರು ಸಾವಿರ ರೂಪಾಯಿ ಗುಳಿಗೆ ಮಾತ್ರೆ ಬರೀತಾರೋ, ಇಂಜೆಕ್ಷನ್ ಸಲೈನ್ ಕೊಡ್ತಾರೋ, ಎರಡ್ ಸಾವಿರ ಮೂರ್ ಸಾವಿರ ರೂಪಾಯಿ ಬಿಲ್ ಮಾಡ್ತಾರೋ. ಬೇಗ ನೋವು ಕಡಿಮೆ ಆಗಂಗಿಲ್ಲ. ಎರಡು ನಿಮಿಷದಲ್ಲಿ ಅದು ಹೆಂಗ್ ನೋವು ಕಡಿಮೆ ಆಕೈತಿ, ಅದು ಹೆಂಗ ಬಿದ್ದಂತ ಒಳಪೆಟ್ಟು ಹೆಂಗ ಹೋಗ್ತೈತಿ ಅದನ್ನ ನೋಡ್ಬೇಕು.
ಎಲ್ಲರಿಗೂ ಉಚಿತ ಆಯಿಲ್ ಮಸಾಜ್ ನಡೀತಾ ಇದೆ. ಇದನ್ನು ಹಚ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟಾದ್ಮೇಲೆ ಅವರ ಬಾಯಿಂದ ಇದು ಕೆಲಸ ಹೇಗೆ ಮಾಡ್ತಿದೆ ಅಂತ ಕೇಳೋಣ.
ನೋಡೋಣ. ಆಮೇಲೆ
ಹಂಗನ ಬೇಡ, ನಮ್ದಾದಂತ ಒಂದು ಯೂಟ್ಯೂಬ್ ಚಾನೆಲ್ ಐತ್ರಿ. ಹಂಗ ಹಿಂಗ ಹಿಂಗ ಹಿಂಗ.
ಮಾಡ ಮಾಡ.
ಈ ಔಷಧಿ ಹಚ್ಚಿ ಐದು ನಿಮಿಷ ಆಯ್ತು. ಎರಡು ನಿಮಿಷನ್ಯಾಗ ಆರಾಮ ಆಕೈತ್ರ ಅಂತ ಹೇಳಿದ್ದೆ. ಈಗ ಇವರಿಗೆ ಹಚ್ಚಿನಿ. ಇವ್ರು ಏನ್ ಹೇಳಿದ್ರು ನೋಡ್ರಿ, ಆಕ್ಸಿಡೆಂಟ್ ಆಗಿ ನನ್ನ ಕೈ ಬಹಳ ನೋವು, ನನ್ನ ಕೈಗೆ ಹಚ್ಚಂತ ಹೇಳಿದ್ರು. ಈ ಔಷಧಿನ ಹಚ್ಚಿ ಅವರಿಗೆ ನಾನು ಸೇವೆ ಮಾಡಿದ್ದೀನಿ, ಮಾಲಿಶ್ ಮಾಡಿದ್ದೀನಿ. ಅವ್ರು ಏನ್ ಹೇಳ್ತಾರ ನನಗೆ ಗೊತ್ತಿಲ್ಲ, ಕೇಳೋಣ. ಇವ್ರು ಕೇಳೋಣ ಸ್ವಲ್ಪ ಸರಿನಾ, ಸ್ವಲ್ಪ ಸರಿ, ಹಿಂದ್ ಸರಿ ಬಾಣ, ಒಂಚೂರು ಹಿಂದ್ ಬಾಣ. ಕೈ ಇರ್ಲಿ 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 ಪೈಲ್ವಾನ್ ಇರ್ಲಿ. ಸರ್ ಹಿಂಗ್ ಮಾಡಿ ನೋಡ್ರಿ. ಏ ಈ ನಮ್ಮ ದೇವ್ರ ಆಣೆ ಮಾಡಿ ಹೇಳಬೇಕು ನೀವು ಎಲ್ಲಾರು, ಸುಳ್ಳು ಹೇಳಂಗಿಲ್ಲ.
ಎಲ್ಲ ಹಣೆ ಮಾಡಿ ಹೇಳ್ತಾರ.
ದೇವ್ರಂದ್ರೇನು ಬೆಂಕಿ ಇದ್ದಂಗ. ಆ ದೇವ್ರ ಮುಂದ ನಾನು ಇಲ್ಲಿ ದೇವ್ರ ಗುಡಿ ಮುಂದೆ ಆಟ ಮಾಡಾಕ್ತೀನಿ. ಇದು ಖರೆ ಯಾವುದು ಸತ್ಯ ಯಾವುದು ಆ ದೇವ್ರು ನೋಡ್ತಾರ. ಏ ನೀವು ಎಲ್ಲಾರಿಗೆ ಔಷಧಿ ನಿಮ್ಮ ಕೈ ಕಾಲು ಹಿಡಿದು ನಾವು ಹಚ್ಚಿವಿ, ಕಡಿಮೆ ಆಗೈತಿ ಅಂತಂದ್ರ ಅದು ಹೇಳ್ರಿ, ಸುಳ್ಳು ಹೇಳ್ಬಾಡ್ರಿ. ದೇವ್ರಾಣಿಗೆ ಖರೆ ಹೇಳ್ಬೇಕು. ತಮ್ಗೆ ಕೈ ಹಚ್ಚಿದ್ದು ಆ ನೋವು ಹೆಚ್ಚಾಗಿತ್ತು, ಕಡಿಮೆ ಆಗೈತ್ರಿ ಭಯ.
ಈ ಔಷಧಿಯಿಂದ ಆಗುವ ಐದು ಪ್ರಯೋಜನಗಳನ್ನ ಅಣ್ಣವ್ರು ಹೇಳ್ತಾರೆ.
ನನಗೆ ಈಗ ಸರಳವಾಗಿ ಕೈ ಎತ್ತಾಕೈತಿ ಇದು.
ನೋಡ್ರಿ, ಮೊದಲನೇದು ಊಟ ಮಾಡ್ತೀರಿ ಅಪ್ಪಾಜಿ ಅಣ್ಣ, ಹೊಟ್ಟಿ ಒಳಗಡೆ ಅನ್ನ ಪ್ರಸಾದ ಊಟ ಮಾಡ್ತೀರಿ. ಈ ಹೊಟ್ಟಿ ಒಳಗಡೆ ಅನ್ನ ಪಚನ ಆಗಂಗಿಲ್ಲ, ಫಿಲ್ಟರ್ ಆಗಂಗಿಲ್ಲ, ಹೊಟ್ಟಿ ಗ್ಯಾಸ್ ಹಿಡಿತೈತಿ, ಹೊಟ್ಟಿ ಬಹಳ ರಿಕ್ ಹಿಡಿತೈತಿ, ಸಂಡಾಸ್ ಸರಿ ಆಗಲ್ಲ, ಊಟ ಹಸು ಆಗಲ್ಲ. ಕೆಲವೊಬ್ಬರಿಗೆ ಸಂಡಾಸ್ ಒಳಗ ಹನಿ ಹನಿ ಕೆಟ್ಟ ರಕ್ತ ಬೀಳ್ತೈತಿ, ಮುಳವಾದಿ ಆಕೈತಿ, ಪೈಲ್ಸ್ ಆಕೈತಿ, ಮತ್ತ ಮುಳವಾದಿ ಕೋಡ್ ಬರ್ತಾವ, ಕೊಂಬು ಬರ್ತಾವ, ಮಳಕಿ ಬರ್ತಾವ. ಯಾರಿಗೆ ಶುಗರ್, ಸಕ್ಕರೆ ರೋಗ, ಶುಗರ್ ಯಾರಿಗೆ ಹೆಚ್ಚಾಗೈತಿ, ಒಳಗ ಗ್ಯಾಸ್ಟ್ರಿಕ್ ಆಗೈತಿ, ಹೊಟ್ಟಿ ನೋವು ಐತಿ, ಸಂಡಾಸ್ ಸರಿಯಾಗತ್ತಿಲ್ಲ, ಸಂಡಾಸ್ ಒಳಗ ರಕ್ತ ಬೀಳ್ತೈತಿ, ಮುಳವಾದಿ ಆಗೈತಿ. ಅದಕ್ಕೇನ್ ಮಾಡ್ತೀರಿ? ಬೆಳಗ್ಗೆ ಹೇಳ್ರಿ, ಬೆಳಗ್ಗೆ ಹೇಳ್ರಿ, ತಿಂಡಿ ಏನು ತಿನ್ಬಾಡ್ರಿ, ನಾಷ್ಟಾ ಮಾಡ್ಬಾಡ್ರಿ. ಒಂದು ಲೋಟ ನೀರ್ ತಗೊಳ್ರಿ, ತಣ್ಣೀರು. ಈ ತಣ್ಣೀರು ಒಳಗಡೆ ಈ ಒಂದ್ ಔಷಧಿ ಬಾಟ್ಲಿ ಐವತ್ ಎಂ ಎಲ್ ಐತಿ, ಇದು ಐವತ್ ಎಂ ಎಲ್ ಐತಿ, ಬಹಳ ಔಷಧಿ ಐತಿ ಇದು. ಇದು ಮೇಲ್ಗಡೆಯಿಂದ ಮುಚ್ಚಳ ಪೂಚಿದು ಐದ್ ಎಂ ಎಲ್ ಐತಿ ಅದು. ಇದು ಐದ್ ಎಂ ಎಲ್ ಔಷಧಿನ ಹಿಂಗ ಹಾಕೊಳ್ರಿ, ನೀರ ಹಾಕ್ರಿ. ಬೆಳಗ್ಗೆ ಖಾಲಿ ಹೊಟ್ಟಿಲಿ ಹೊಟ್ಟೆ ಹಾಕೊಡ್ರಿ, ಹೊಟ್ಟಿ ಒಳಗ್ ಕುಡಿಬೇಕು. ಏನು ಪ್ರಾಣಗಪ್ಪ ಇಲ್ಲ, ಏನು ಈ ಬಾಡಿಗೆ ಶರೀರ್ಗೆ ಏನು ಧೋಕಾ ಇಲ್ಲ. ಇದು ಹೊಟ್ಟೆ ಹಾಕೊಡ್ರಿ. ಇದು ಹೊಟ್ಟೆಲಿ ಕುಡಿದ್ಬಿಟ್ರೆ ಮುಲವಾದಿ, ಸಕ್ಕರೆ ರೋಗ, ಏನ್ರಿ ಗ್ಯಾಸ್ಟ್ರಿಕ್, ಹೊಟ್ಟಿನೋ ಎಲ್ಲಾ ಹೊಂಟೋಗ್ತೈತಿ, ಹಸು ಆಗ್ತೈತಿ. ಊಟ ಮಾಡ್ರಿ, ಮೈಕ ಒಳಗಡೆ ಶಕ್ತಿ ಬರ್ತೈತಿ. ಕುಡೀರಿ ಇದು ಎರಡ್ ದಿವ್ಸ, ಒಂದು ವಾರ ಹದಿನೈದು ದಿವ್ಸ ಅಲ್ಲ, ಬರೇ ಮೂರ್ ದಿವ್ಸ, ಬರೇ ಮೂರ್ ದಿವ್ಸ ಹೊಟ್ಟೆ ಕುಡ್ರಿ, ನಿಮ್ಮ ಆರೋಗ್ಯ ಎಲ್ಲ ಆರಾಮಾಕೈತಿ. ಮತ್ತೆ ನಿಮ್ಮ ರೋಗಗಳು ಯಾವ ಬರಂಗಿಲ್ಲ. ಒಂದು ಈಗ ಎರಡನೇದು, ಯಾರು ಬೈಕ್ ಮೇಲೆ ಸೈಕಲ್ ಮೋಟರ್ ಮೇಲೆ ಹಾಕೊಂಡು ಬಿದ್ದೀರಿ, ಬಿದ್ದಂತ ಒಳಪೆಟ್ಟಾಗೈತಿ, ರಕ್ತದ ಗಂಟಾಗೈತಿ, ಎಲುಬು ನೋಸ್ತಾವ್, ಮೂಳೆ ನೋತಾವ್, ಎದಿ ಒಳಗಡೆ ನೋವೈತಿ, ಡಾಕ್ಟರ್ ಹತ್ರ ಹೋಗಿರಿ, ಅದು ಗುಣ ಆಗಿಲ್ಲ, ನೋವು ಕಡಿಮೆ ಆಗಿಲ್ಲ. ಅದಕ್ಕೇನ್ ಮಾಡ್ತೀರಣ್ಣ, ರಾತ್ರಿ ಊಟ ಮಾಡ್ರಿ, ಆರಾಮ್ಸೆ ಕೂತ್ಕೊಳ್ರಿ, ನಮ್ಮ ದೇವರ ಹೆಸರು ತಗೋರಿ, ಇದನ್ನ ಮ್ಯಾಗಿನ ಬೂಟ್ ಇದನ್ನ ಬಿಚ್ಚಿರಿ, ಇದನ್ನ ಬಿಚ್ಚಿಬಿಟ್ಟು ಕೈಯಲ್ಲಿ ಹಿಂಗ ಹಾಕೊಳ್ರಿ. ಎಲ್ಲಿ ನೋವೈತಿ, ಎಲ್ಲಿ ರಕ್ತದ ಗಂಟಾಗೈತಿ ಅಲ್ಲಿ ಹಚ್ಚಿರಿ. ಹಿಂಗ ಹಚ್ಚಿ ಜೋರಾಗಿ ಮಾಲಿಶ್ ಮಾಡ್ರಿ, ಜೋರಾಗಿ ತಿಕ್ಕ್ರಿ, ಆ ಗಂಟೆಲ್ಲ ಕರಗ್ ಹೋಗ್ತೈತಿ, ಆ ನೋವು ಎಲ್ಲ ಸತ್ತು ಹೋಗ್ತೈತಿ, ಮತ್ತೆ ನೋವು ಬರಂಗಿಲ್ಲ. ಅದಕ್ಕೆ ಬಿಸಿನೀರ್ ಹಾಕ್ಬಿಡ್ರಿ. ಹಿಂಗ್ ಬಿಸಿನೀರ್ ಹಾಕ್ಬಿಟ್ರ ಮತ್ತೆ ನೋವು ಕಾಣಿಸಲ್ಲ, ನೋವು ಎಲ್ಲ ಸತ್ತು ಹೋಗ್ಬಿಡ್ತೈತಿ. ಈಗ ಮೂರನೇದು ಈ ಹಲ್ಲು. ಈ ಮಟನು, ರೊಟ್ಟಿ, ಚಪಾತಿ, ಮಿರ್ಚಿ, ಬಜ್ಜಿದು ತಿನ್ಬೇಕಾದ್ರೆ, ತಣ್ಣೀರ್ ಕುಡ್ಬೇಕಾದ್ರೆ ಈ ಹಲ್ಲು ನೋವು ಬರ್ತಲ್ಲ, ಹಲ್ಲಿಗೆ ಹಚ್ಚಿರಿ. ಮಟನ್ ತಿನ್ರಿ, ಒಣ ರೊಟ್ಟಿ ತಿನ್ರಿ, ಹಲ್ಲು ನೋಸಲ್ಲ, ಹಲ್ಲು ಗಟ್ಟಿ ಆಕೈತಿ, ಹಲ್ಲಿಗೆ ತಿಕ್ಬಿಡ್ರಿ. ಲಾಸ್ಟ್ ಒಂದ್ ಉಳಿತ್ರಿ ಅಣ್ಣ, ಒಂದ್ ಯಾವ್ದು ಇಲ್ಲ ನೋಡ್ರಿ, ಒಳಗಡೆ ಇಲ್ಲಿ, ಇಲ್ಲಿ ಹಿಂದೆ ಒಳಗ, ಇಲ್ಲಿ ಹಿಂದ್ಗಡೆ ಕಾಲ ಮೇಲೆ, ಹೆಡಕಿನ ಮೇಲೆ ಅದು ಗಚ್ಕರ್ಣ ಇಸುಬು ಚಿಪ್ಪು ಆಕತಿ. ಬಹಳ ಕಡ್ತ, ಬಹಳ ಕಡ್ತ ಹೋಗಂಗಿಲ್ಲ. ಅದಕ್ಕೇನ್ ಮಾಡ್ತೀರಿ? ಅಲ್ಲಿ ಕುಂಡ್ರಸೋರ್ಗೆ, ಏ ಕುಂಡ್ರಸೋರ್ಗೆ ಕಡ್ತ ಬಾಳ, ಯಾರಿಗೆ ಕಡ್ತಾ ಇದೆಯಲ್ಲ ಒಂದು ಲಿಂಬೆಹಣ್ಣು ತಗೊಳ್ರಿ, ಆ ಲಿಂಬೆಹಣ್ಣು ಕೋದ್ಬಿಡ್ರಿ, ಒಂದು ಲಿಂಬೆ ಹಣ್ಣಿನ ರಸ ಇದು ಔಷಧಿ ಎರಡು ಸೇರ್ಸ್ರಿ, ಅದು ಮೈ ತುಂಬಾ ಎಲ್ಲಿ ಕಡ್ತಾ ಇದೆಯಲ್ಲ ಅಲ್ಲಿ ಆ ಜಾಗದ ಮೇಲೆ ಹಚ್ಬಿಡ್ರಿ, ಆ ಕಡ್ತ ಎಲ್ಲ ಹೊಂಟೋಗ್ತೈತಿ. ಇದು ಐದು ಕೆಲ್ಸಕ್ಕಾಯ್ತು. ಐದು ಕೆಲ್ಸಕ್ಕಿದು ನನ್ನ ಔಷಧಿ ಬರ್ತೈತಿ, ನೀವು ತಗೊಳ್ರಪ್ಪ ಅಂತ ಹೇಳಿ ನಿಮ್ಗೆ ದೇವ್ರ ಗುಡಿ ಮುಂದೆ ನಾನು ನಿಂತ್ಕೊಂಡು ನಿಮ್ಗ ಮೋಸ ಮಾಡಿ ಬಲವಂತ ಮಾಡಿ ನಾನು ಕೊಡಂಗಿಲ್ರಿ.
ಮೂರ್ ಹೇಳಿ ಮೂರ್ ಅದ ತರ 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 ತರ.
ನಿಮ್ಗೆ ಬೇಕು ನನ್ನ ಫೋಟೋ ರಿಜಿಸ್ಟರ್ ನಂಬರ್ ಕೊಡ್ತೀನಿ, ಅಡ್ರೆಸ್ ಮನಿ ಆರ್ಡರ್ ಮಾಡ್ಕೊಳ್ರಿ, ನಿಮಗ್ ಬರ್ತೈತಿ. ಎಷ್ಟು ದುಡ್ಡು ಇದು ಹಚ್ಚಬೇಕಾದ್ರ ನೀವು ಸಾವಿರ ಜನ ಬರ್ರಿ, ನಿಮ್ಗೆ ಫ್ರೀ ಹಚ್ತೀವಿ. ನಿಮ್ಗೆ ಔಷಧಿ ಬಾಟ್ಲಿ ತರ್ಸ್ಕೋಬೇಕಾದ್ರ ಒಂದು ಚಾರ್ಜ್ ಆಕತ್ರಿ. ಎಷ್ಟ್ರಿ ಚಾರ್ಜು? ಐದ್ನೂರು ರೂಪಾಯಿ ಅಲ್ಲ, ಸಾವಿರ ರೂಪಾಯಿ ಅಲ್ಲ, ಕೇವಲ ಇನ್ನೂರು ರೂಪಾಯಿ. ಒಂದ್ ಔಷಧಿ ಬಾಟ್ಲಿ ಇನ್ನೂರು ರೂಪಾಯಿದಲ್ಲಿ ನಿಮ್ಗೆ ಬರ್ತೈತಿ. ನೀವು ಮುಖಾಂತರ ತರ್ಸ್ಕೋತೀರಿ, ಇನ್ನೂರು ರೂಪಾಯಿ ಕೊಡ್ತೀರಿ, ತರ್ಸ್ಕೋತೀರಿ, ಹೊಟ್ಟೆ ಕುಡಿತೀರಿ, ಹಚ್ಕೋತೀರಿ, ನಿಮ್ಗೇನು ಗುಣ ಆಗಿಲ್ಲ, ಏನೂ ಆರಾಮಾಗಿಲ್ಲ, ನಿಮ್ಗೆ ಚಲೋ ಆಗಿಲ್ಲ, ಏನಾರ ನಿಮ್ಗೆ ಹೆಚ್ಚು ಕಡಿಮೆ ಆತಂದ್ರೆ ನನಗ ಹುಡುಕ್ಬೇಡ್ರಿ, ನನ್ನ ಹುಡುಕಾಡಕ್ ಹೋಗ್ಬೇಡ್ರಿ. ಈ ಅಡ್ರೆಸ್ ತಗೋರಿ, ಸೀದಾ ಪೊಲೀಸ್ ಸ್ಟೇಷನ್ ಹೋಗ್ಬೇಡ್ರಿ. ಪೊಲೀಸ್ ಸ್ಟೇಷನ್ ಹೋಗಿ ನೋಡ್ರಿ, ಫೋಟೋದಾಗ ಅದ ನೋಡ್ರಿ, ಅಡ್ರೆಸ್ ಕೊಟ್ಟು ಹೋಗ್ಬಿಟ್ಟವ, ನಮ್ಮ ಊರಿಗೆ ಬಂದು ನಮ್ಮ ಜನಕ್ಕೆಲ್ಲ ಮೋಸ ಮಾಡಿ ಔಷಧಿ ಕೊಟ್ಟು ಹೋಗ್ಬಿಟ್ಟ, ನಮ್ಗೆ ಯಾರಿಗೂ ಆರಾಮಾಗಿಲ್ಲ, ಒಳ್ಳೇದಾಗಿಲ್ಲ, ಅವ ನಮ್ಗ ಮೋಸ ಮಾಡಿ ಹೊಂಟೋಗ್ಬಿಟ್ಟ, ಅವ ಎಲ್ಲ ನಾನು ಹಿಡ್ಕೊಂಡು.
ಈ ಕಡೆ ತಿರುಗಿಸ ಮರ ಅವ್ರನ್ನ.
ಇಲ್ಲ ನೋಡ್ರಿ, ಕುಡ್ದಿರಿ, ಈಗ ಕುಡ್ದಿರಿ. ಆ ಒಂದ್ ಐದು ನಿಮಿಷ ತಡ್ರಿ, ಐದೇ ನಿಮಿಷ. ಅವರು ಕಡಿಮೆ ಆಗಿಲ್ಲ. ಈಗ ಇವ್ರು ಏನ್ ಹೇಳ್ತಾರೆ ಕೇಳೋನು. ನಿಮ್ಗೆ ಔಷಧಿ ಹಚ್ಚಿದಕ್ಕ ನೋವು ಕಡಿಮೆನಾ ಇಲ್ಲ?
ಕಮ್ಮಿ ಆಗೈತೆ ನೋವು, ನೋವು ಮಾತ್ರ ಕಮ್ಮಿ ಆಗೈತೆ.
ಕಮ್ಮಿ ಆಗೈತಿ. ಈ ಅಡ್ರೆಸ್ ತಗೋರಿ.
ಇವ್ರ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಮೇಲೆ ಹಾಕ್ತೀನಿ, ಯಾರಿಗಾದ್ರೂ ಬೇಕು ಅಂತಂದರೆ
ಇವತ್ತು ನೋಡ್ರಿ, ನಾಳೆ ನೋಡ್ರಿ, ನಾಲ್ಕು ತಿಂಗಳು ನೋಡ್ರಿ, ಒಂದು ವರ್ಷ ನೋಡ್ರಿ, ನಿಮ್ಗೆ ನೋವು ಹೊಳ್ಳಿ ಬಂದ.
ಈ ಆಯಿಲ್ ಬಂದು ಫುಲ್ ಆಯುರ್ವೇದಿಕ್ಕಿಂದ ತಯಾರು ಮಾಡಿರೋದು. ಈ ಆಯಿಲ್ ಬಂದು ಮನೇಲಿರುವಂಥ ಹಿರಿಯ ನಾಗರಿಕರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಈ ಆಯುರ್ವೇದಿಕ್ ಔಷಧಿ ಬಾಟ್ಲಿಯ ದರ ಬಂದು ಕೇವಲ ಎರಡು ನೂರು ರೂಪಾಯಿ ಮಾತ್ರ. ಆಯುರ್ವೇದಿಕ್ ಆಯಿಲ್ನಿಂದ ಮಸಾಜ್ ಮಾಡಿಸ್ಕೊಂಡಿರೋರ ಅಭಿಪ್ರಾಯನ ಕೇಳೋಣ ಬನ್ನಿ. ಸರ್, ನಿಮ್ಗೆ ಏನು ಪ್ರಾಬ್ಲಮ್ ಆಗಿತ್ತು ರೀ?
ನಮ್ದು ಕಾಲು ಸೊಂಟ.
ಹಾಂ ರೀ.
ಸೊಂಟ ಕಚ್ಚಿಲ್ಲನ, ಕಾಲಂತ್ರ ಪಾ ಆರಾಮಾಗೈತಿ.
ಒಂದು ಮೂರು ದಿವಸ ಹಚ್ಚಿದ್ರ ಮತ್ತೆ ನೋವು ಬರಂಗಿಲ್ಲ. ಏ ನಡೆಯಪ್ಪ ನೀನು, ಇದು
ಈಗ ಅವ್ರ ಎಣ್ಣೆ ಹಚ್ಚಿ ಮ್ಯಾಕೆ ಹೆಂಗೆ ಅನ್ಸತ್ತೆ ರೀ?
ಹಾ, ಎಣ್ಣೆ ಹಚ್ಚಿದ ಮ್ಯಾಕ.
ಇದೇನ್ ತಿನ್ನಾಕ್ ಕೊಡತ್ತಿಲ್ಲ, ನಡೆಯಪ್ಪ.
ಆರಾಮಾಗೈತ್ರಿ?
ಹಾ.
ನೀವು ತಗಂದಿರಿ?
ಹಾ, ತಗಂದವಿ.
ತೋರ್ಸ್ರಿ.
ಇದ ಮೇಲೆ ಇದು ಬೂಚಿ ಐತಲ್ಲಣ್ಣ, ಇದು ಐದು ಎಮ್ ಎಲ್ ಐತಿ. ಇದು ಇದು
ಇರ್ಬೇಕಾದ್ರ ಹಿಂಗ ಕೈ ಊರಿ ಹಿಂಗ್ ಕುಂದ್ರಬೇಕು, ಹಿಂಗ ಹಿಂಗ.
ನೀರಲ್ಲಿ ಹಾಕಿ ಕುಡಿಬೇಕು.
ಹಾಂ ಹಾಂ.
ಈಗ ನಾವು ಸಿಸ್ಟಮ್ ಹಿಂಗ್ ಚಕ್ರ ಬಕ್ಲ ಹಾಕ್ಯಂಗ್ ಕುತ್ಕೊಂಡಿವಿ.
ಗ್ಯಾಸ್ಟ್ರಿಕ್ಕು, ಶುಗರು ಮತ್ತು ಮೊಲವಾದಿ ಪೈಲ್ಸ್ ಆಗಕ್ಕೆ ಕುಡಿಬೇಕು.
ಈಗ ಹಿಂಗ್ ಕುಂದ್ರಕ್ ಬರ್ಬೇಕಲ್ಲ, ಇವು ಕಾಲ ಸೊಂಟ ನೋವು. ಈಗ ನಾವ್ ಕುತ್ಕಂದ್ರ ಈಗ ಕೈ ಊರಿ ಬಾಳ ಹೊತ್ತಿ ಮೇಲೆ ಹಿಂಗ್ ಭಾರ ಮಾಡಿ ಹೇಳ್ಬೇಕ.
ಆಯಿಲ್ ಮಸಾಜ್ ಮಾಡ್ಕೊಂಡ ಮೇಲೆ ನೋಡ್ರಿ,
ಈಗ ಫ್ರೀ ಆಗಿ ಎದ್ದೇಳಕ್ ಬರತೈತಿ ಈಗ
ಹಾ,
ನಮ್ಮ ಅಜ್ಜ ಹೆಂಗೆ ಸ್ಟ್ರಾಂಗ್ ಆಗಿದ್ದಾರೆ.
ನಚ್ಕಂದ ಮೇಲೆ.
ಫ್ರೀಯಾಗಿ ಕೇಳ್ತೀವಲ್ಲ ಈಗ ಹಿಂಗ.
ನಮ್ಮ ಕಮಲ್ ಅವರ ಸರ್ಕಸ್ನ ಇವರೇ ಮಾಡ್ತಾ ಇದ್ದಾರೆ.
ಇಷ್ಟ ಇಷ್ಟ ಅದ ಕಾಲ.
ಈಗಲೇ ಇಲ್ಲಿಂದ ಆ ದೇವಸ್ಥಾನ.